ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ದೀಪಾವಳಿ ಆದ ತಕ್ಷಣ ನಮಗೆ ಶುರುವಾಗುವಂಥ ಒಂದು ಮಹತ್ವವಾದ ತಿಂಗಳು ಅಂತ ಹೇಳಿದರೆ ಕಾರ್ತಿಕ ಮಾಸ. ಕಾರ್ತಿಕ ಮಾಸ ಹಿಂದೂ ಕ್ಯಾಲೆಂಡರ್ನ 8ನೇ ತಿಂಗಳು. ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಈ ತಿಂಗಳು ಬರುತ್ತೆ. ಈ ವರ್ಷ ನಮಗೆ ಕಾರ್ತಿಕ ಮಾಸ ಅಕ್ಟೋಬರ್ 22ಕ್ಕೆ ಪ್ರಾರಂಭ ಆಗಿ ನವೆಂಬರ್ 20ರವರೆಗೂ ಇರುತ್ತೆ. ಈ ಒಂದು ಕಾರ್ತಿಕ ಮಾಸ 30 ದಿನಗಳದ್ದಾಗಿರುತ್ತೆ. ಈ ತಿಂಗಳಲ್ಲಿ ಪ್ರಾತಃ ಸ್ನಾನ, ದಾನ, ಧ್ಯಾನ ಮತ್ತು ದೀಪ ಬೆಳಗುವಿಕೆಗೆ ಹೆಚ್ಚಿನ ಮಹತ್ವ ಇದೆ ಅಂತ ಹೇಳ್ಬೋದು. ಇದು ಭಕ್ತರಿಗೆ ಆಧ್ಯಾತ್ಮಿಕ ಲಾಭವನ್ನು ತಂದುಕೊಡುತ್ತೆ. ವಿಶೇಷವಾಗಿ ಕಾರ್ತಿಕ ಏಕಾದಶಿ ಮತ್ತು ಪೌರ್ಣಮಿಯ ದಿನ ಪೂಜೆಗಳು, ತುಳಸಿ ಪೂಜೆ ಮತ್ತು ಅರಳಿ ಮರಕ್ಕೆ ಪೂಜೆ ಸಲ್ಲಿಸೋದು ತುಂಬಾ ವಿಶೇಷ. ಕಾರ್ತಿಕ ಮಾಸ ವಿಶೇಷವಾಗಿ ವಿಷ್ಣು ಮತ್ತು ಶಿವನಿಗೆ ಅತ್ಯಂತ ಪ್ರಿಯವಾದ ಮಾಸ ಅಂತ ಹೇಳ್ಬೋದು. ಈ ಸಮಯದಲ್ಲಿ ಇಬ್ಬರನ್ನು ಪೂಜಿಸೋದ್ರಿಂದ ಭಕ್ತರ ಪಾಪಗಳ ನಾಶವಾಗಿ ಮೋಕ್ಷ ಸಿಗುತ್ತೆ ಅಂತ ನಂಬಲಾಗಿದೆ. ಈ ತಿಂಗಳಲ್ಲಿ ದೀಪೋತ್ಸವ ತುಂಬಾ ವಿಶೇಷ ಅಂತ ಹೇಳ್ಬೋದು. ಈ ತಿಂಗಳಲ್ಲಿ ಅಂಧಕಾರವನ್ನು ಕಳೆಯಲು ಮತ್ತು ಮನಸ್ಸಿಗೆ ಅಂಧಕಾರವನ್ನು ನಿವಾರಣೆ ಮಾಡಲು ದೀಪವನ್ನು ಬೆಳಗಿಸಲಾಗುತ್ತೆ. ವಿಷ್ಣುವು ನಿದ್ರೆಯಿಂದ ಎಚ್ಚರಗೊಳ್ಳುವ ಏಕಾದಶಿಯಂದು ವಿಶೇಷವಾಗಿ ದೀಪ ಬೆಳಗಿಸಿ ಪೂಜೆಯನ್ನು ಸಲ್ಲಿಸ್ತಾರೆ. ಇನ್ನು ಈ ತಿಂಗಳಲ್ಲಿ ಪವಿತ್ರವಾದ ನದಿ ಸ್ನಾನಕ್ಕೆ ತುಂಬಾ ಮಹತ್ವ ಇದೆ ಅಂತ ಹೇಳ್ಬೋದು. ಈ ಮಾಸದಲ್ಲಿ ನದಿ, ಕೆರೆ ಅಥವಾ ಬಾವಿಗಳಲ್ಲಿ ಮಾಡುವ ಸ್ನಾನವು ಪುಣ್ಯವನ್ನು ತಂದುಕೊಡುತ್ತೆ ಅಂತ ಹೇಳ್ಬೋದು. ನಾವು ಇರುವ ಕಡೆ ನದಿಗಳು, ಕೆರೆಗಳು ಇಲ್ಲದೇ ಇದ್ರೂ ಸಹ ನದಿಗಳಿರುವ ಕಡೆಗಳಿಗೆ ಹೋಗಿ ಸ್ನಾನವನ್ನು ಮಾಡಿ ಪುಣ್ಯಗಳನ್ನು ಸಂಪಾದನೆ ಮಾಡ್ತಾರೆ. ಇನ್ನು ಕಾರ್ತಿಕ ಮಾಸದಲ್ಲಿ ತಪ್ಪದೇ ಮಾಡಬೇಕಾದ ಕೆಲವು ಆಚರಣೆಗಳಿದೆ. ಅದು ಏನು ಅಂತ ನೋಡಿದ್ರೆ, ಪವಿತ್ರ ಸ್ನಾನ. ಸೂರ್ಯೋದಯಕ್ಕೆ ಮೊದಲು ನದಿ ಅಥವಾ ಕೊಳದಲ್ಲಿ ಸ್ನಾನ ಮಾಡೋದು ತುಂಬಾ ಶ್ರೇಯಸ್ಕರ ಅಂತ ಹೇಳ್ಬೋದು. ಇನ್ನು ದೀಪ ಬೆಳಗೋದು, ಮನೆಯಲ್ಲಿ ಅಥವಾ ದೇವಾಲಯಗಳಲ್ಲಿ ದೀಪಗಳನ್ನು ಬೆಳಗೋದು ಈ ಮಾಸದಲ್ಲಿ ಪ್ರಮುಖವಾದ ಆಚರಣೆ. ಪವಿತ್ರ ಸಸ್ಯ ಪೂಜೆಯು ಸಹ ಈ ಮಾಸದಲ್ಲಿ ಮಾಡೋದು ತುಂಬಾ ವಿಶೇಷ. ತುಳಸಿ ಪೂಜೆ ಆಗಿರ್ಬೋದು ಅಥವಾ ಅರಳಿ ಮರಗಳನ್ನು ಪೂಜಿಸೋದಾಗಿರುವಂಥದ್ದು. ಇನ್ನು ಮುಂದಿನದು ಉಪವಾಸ ಮತ್ತು ದಾನ. ಈ ಮಾಸದಲ್ಲಿ ಉಪವಾಸವಿದ್ದು ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಅನ್ನದಾನ ಮಾಡೋದ್ರಿಂದ ಪಾಪಗಳ ನಾಶ ಆಗುತ್ತೆ ಅಂತ ಸ್ಕಂದ ಪುರಾಣದಲ್ಲೇ ಉಲ್ಲೇಖವಾಗಿದೆ. ಇನ್ನು ಅಯ್ಯಪ್ಪನ ಮಾಲೆ ಹಾಕುವಂಥದ್ದು ಅಂದರೆ ಅಯ್ಯಪ್ಪನ ವ್ರತಾಚರಣೆಯನ್ನು ಈ ಕಾರ್ತಿಕ ಮಾಸದಿಂದಲೇ ಪ್ರಾರಂಭ ಮಾಡ್ತಾರೆ. ಅದು ಸಹ 3 ತಿಂಗಳವರೆಗೂ ನಡೆಯುತ್ತೆ. ಈ ಕಾರ್ತಿಕ ಮಾಸದಲ್ಲಿ ಪ್ರಮುಖವಾಗಿ ಕಾರ್ತಿಕ ಏಕಾದಶಿ ಅಂದರೆ ವಿಷ್ಣು ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುವ ದಿವಸ. ಇದು ಸಕಲ ಪಾಪಗಳನ್ನು ನಾಶಪಡಿಸುತ್ತೆ ಅಂತ ನಂಬಲಾಗಿದೆ. ಏಕಾದಶಿಯಂದು ವಿಶೇಷವಾಗಿ ಪೂಜೆಗಳನ್ನು ಕೆಲವರು ಸಲ್ಲಿಸ್ತಾರೆ. ಇನ್ನು ಕಾರ್ತಿಕ ಪೌರ್ಣಮಿಯ ದಿನ ನಮಗೆ ಈ ಸಲ ನವೆಂಬರ್ 5ನೇ ತಾರೀಕು ಬರ್ತಾ ಇದೆ. ಶಿವನು ಲೋಕದ ಶತ್ರುವಾದ ತ್ರಿಪುರಾಸುರನನ್ನು ಕೊಂದ ದಿನ ಇದು. ಈ ಒಂದು ಕಾರ್ತಿಕ ಪೌರ್ಣಮಿಗೆ ತುಂಬಾ ವಿಶೇಷ ಮಹತ್ವ ಇದೆ ಅಂತ ಹೇಳ್ಬೋದು. ಈ ದಿನದಂದು ಶಿವಾಲಯಗಳಲ್ಲಿ ವಿಶೇಷ ಪೂಜೆಗಳನ್ನು ಮಾಡ್ತಾರೆ. ಇನ್ನು 365 ಬತ್ತಿಯುಳ್ಳ ದೀಪವನ್ನು ಈ ದಿನ ಬೆಳಗಿಸಿ ಜನ್ಮ ಜನ್ಮಗಳ ಪಾಪಗಳ ಪರಿಹಾರವನ್ನು ಈ ದಿನ ಜನಗಳು ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ಮನೆಯಲ್ಲಾದರೂ ಸರಿ, ದೇವ್ರ ಮನೆಯಲ್ಲಾದರೂ ಸರಿ, ಅಥವಾ ತುಳಸಿ ಕಟ್ಟೆ ಮುಂದೆ ಅಥವಾ ಬಾವಿ ಮುಂದೆ ಅಥವಾ ಶಿವಾಲಯಗಳಿಗೆ ಹೋಗಿ 365 ಬತ್ತಿಯನ್ನು ತೆಗೆದುಕೊಂಡು ಹೋಗಿ ಅಖಂಡ ದೀಪದಲ್ಲಿ ಅದನ್ನು ಇಟ್ಟು ಎಳ್ಳನ್ನು ಅಂದರೆ ಎಳ್ಳೆಣ್ಣೆಯನ್ನು ಅದರಲ್ಲಿ ಹಾಕಿ ಅದನ್ನು ಬೆಳಗಿಸಿ ಅದಕ್ಕೆ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಅದನ್ನು ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ನಮ್ಮ ಜನ್ಮ ಜನ್ಮಗಳ ಪಾಪಗಳ ಪರಿಹಾರವಾಗುತ್ತೆ. ತಪ್ಪದೇ ಕಾರ್ತಿಕ ಪೌರ್ಣಮಿಯ ದಿನ 365 ಬತ್ತಿಯ ಆರಾಧನೆಯನ್ನು ಮಾಡಬೇಕು. ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಶಿವನ ಆರಾಧನೆಯನ್ನು ಮಾಡಲಾಗುತ್ತೆ. ಪ್ರತಿ ಸೋಮವಾರ ಕಾರ್ತಿಕ ಸೋಮವಾರದಂದು ಶಿವನಿಗೆ ಜಲಾಭಿಷೇಕ ಅಥವಾ ಪಂಚಾಮೃತದ ಅಭಿಷೇಕ ಅಥವಾ ಬಿಲ್ವ ಪತ್ರೆಯಿಂದ ಅಭಿಷೇಕಗಳನ್ನು ಸಲ್ಲಿಸಿ ಪೂಜೆಯನ್ನು ಮಾಡಿ ವಿಶೇಷವಾದ ನೈವೇದ್ಯಗಳನ್ನು ಅರ್ಪಿಸಿ ಬೆಲ್ಲದ ಆರತಿಯನ್ನು ಮಾಡೋದ್ರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ನೆರವೇರೋದರ ಜೊತೆಗೆ ಜನ್ಮ ಜನ್ಮಗಳ ಪಾಪಗಳ ನಿವಾರಣೆಯೂ ಸಹ ಆಗುತ್ತೆ. ಒಂದು ಹತ್ಯೆಯ ನಿವಾರಣೆಯು ಪಾಪದ ನಿವಾರಣೆಯೂ ಆಗುವಂಥ ವಿಶೇಷವಾದ ಮಾಸ ಇದು ಅಂತಲೂ ಸಹ ಕೆಲವರು ಹೇಳ್ತಾರೆ. ಎಷ್ಟೇ ದೊಡ್ಡ ಪಾಪಗಳನ್ನು, ಹತ್ಯಾ ಪಾಪಗಳನ್ನು ಮಾಡಿದ್ರೂ ಸಹ ಈ ತಿಂಗಳಲ್ಲಿ ಮಾಡುವ ವ್ರತಾಚರಣೆಗಳಿಂದ ಆ ಪಾಪಗಳೆಲ್ಲವೂ ಸಹ ನಿವಾರಣೆ ಆಗುತ್ತೆ ಅಂತಲೂ ಸಹ ಪುರಾಣದಲ್ಲಿ ಹೇಳಲಾಗಿದೆ. ಕಾರ್ತಿಕ ಮಾಸವಿಡೀ ನೀವು ಶಿವನ ಪೂಜೆ, ಆರಾಧನೆ, ಒಂದು ಅಭಿಷೇಕಗಳನ್ನು ಮಾಡಿದ್ರೆ ತುಂಬಾ ವಿಶೇಷ ಫಲಗಳನ್ನು ಪಡಿಬೋದು. ಪ್ರತಿದಿನ ಆಗಲಿಲ್ಲ ಅಂದರೂ ಕಾರ್ತಿಕ ಸೋಮವಾರದ ದಿನಗಳಂದಾದರೂ ಈ ಒಂದು ಪೂಜೆಯನ್ನು, ವ್ರತವನ್ನು ಶಿವನಿಗೆ ಅರ್ಪಿಸಿದ್ರೆ ತುಂಬಾ ಉತ್ತಮ. ಇನ್ನು ಕಾರ್ತಿಕ ಮಾಸದಲ್ಲಿ 4 ಸೋಮವಾರಗಳು ನಮಗೆ ಬರ್ತಾ ಇದೆ. ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸೋದಕ್ಕೆ ಬೆಲ್ಲದ ಆರತಿಯನ್ನು, ಬೆಲ್ಲದ ದೀಪವನ್ನು ಶಿವನಿಗೆ ಅರ್ಪಿಸಿದ್ರೆ ತುಂಬಾ ಉತ್ತಮ. ಇನ್ನು ಪವಿತ್ರವಾದ ನದಿ, ಕೆರೆ ಅಥವಾ ಬಾವಿಗಳ ಸ್ನಾನವನ್ನು ಮಾಡೋದು ತುಂಬಾ ಪುಣ್ಯ ಫಲಗಳನ್ನು ತಂದುಕೊಡುತ್ತೆ ಅಂತಲೂ ಹೇಳ್ಬೋದು. ಕಾರ್ತಿಕ ಮಾಸದಲ್ಲಿ ಶಿವನ ಪೂಜೆ, ವ್ರತ, ಆರಾಧನೆ, ನಾಮಸ್ಮರಣೆಯನ್ನು ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರೋದ್ರ ಜೊತೆಗೆ ದಾಂಪತ್ಯದಲ್ಲಿ ಸುಖ, ಸಂತೋಷ, ಮನೆ ಮಂದಿಯಲ್ಲಿ ಒಂದು ಹೊಂದಾಣಿಕೆ ಆಗ್ಬೋದು, ಮಕ್ಕಳಲ್ಲಿ ಒಂದು ಅಭಿವೃದ್ಧಿ ಆಗೋದು, ಯಾವುದೇ ಕೆಲಸಗಳಿಗೆ ಅಡಚಣೆ ಆಗ್ತಾ ಇದ್ರೆ ಅವುಗಳ ನಿವಾರಣೆ ಆಗ್ಬೋದು, ಪ್ರತಿಯೊಂದು ಆಗುತ್ತೆ. ಇನ್ನು ಈ ಕಾರ್ತಿಕ ಮಾಸದಲ್ಲಿ ಸಂಜೆ ವೇಳೆ ಮನೆಯ ಮುಖ್ಯದ್ವಾರದ ಮುಂದೆ, ತುಳಸಿ ಕಟ್ಟೆಯ ಮುಂದೆ ದೀಪಗಳನ್ನು ಪ್ರತಿದಿನ ಬೆಳಗಿಸಿಡುವಂಥದ್ದು ತುಳಸಿ ಮಾತೆಯ, ಲಕ್ಷ್ಮೀ ದೇವಿಯ ಅನುಗ್ರಹಕ್ಕೆ ಖಂಡಿತವಾಗ್ಲೂ ಪಾತ್ರರಾಗ್ತೀವಿ. ಈ ಕಾರ್ತಿಕ ಮಾಸವನ್ನು ಸದುಪಯೋಗ ಮಾಡಿಕೊಂಡು ಫಲಗಳನ್ನು ಪಡೆಯುವುದು ಉತ್ತಮ. ಎಲ್ಲರಿಗೂ ನಮಸ್ಕಾರ.